Hi hello friends, welcome back to our channel. ಸ್ನೇಹಿತರೆ, ನಾ ನಿನ್ನ ಬಿಡಲಾರೆ ಸೀರಿಯಲ್ ಇದೀಗ ಕಳೆದ 2 ವಾರಗಳಿಂದ ಪ್ರಸಾರಗೊಳ್ತಾ ಇದೆ. ಇದೀಗ ನಾ ನಿನ್ನ ಬಿಡಲಾರೆ ಸೀರಿಯಲ್ ಖ್ಯಾತಿಯ ನಟಿ ನೀತಾ ಅಶೋಕ್ ಅವರ ರಿಯಲ್ ಲೈಫ್ ಸ್ಟೈಲ್ ಹೇಗಿರುತ್ತೆ, ಇವರ ವಯಸ್ಸೇನು, ಇವರ ಊರು ಯಾವುದು, ಇವರಿಗೆ ಮದುವೆ ಆಗಿದೆಯಾ, ಇದೆಲ್ಲವನ್ನ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ನೀತಾ ಅವರು ಇಷ್ಟ ಅನ್ನೋಂಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, 2014ರಲ್ಲಿ ಪ್ರಸಾರವಾದ ಯಶೋದೆ ಸೀರಿಯಲ್ ಮೂಲಕ ನೀತಾ ಅಶೋಕ್ ಅವರು ಕಿರುತೆರೆಗೆ ಕಾಲಿಟ್ರು. ಅದಾದ ನಂತರ 2016ರಲ್ಲಿ ನಾ ನಿನ್ನ ಬಿಡಲಾರೆ, 2018ರಲ್ಲಿ ನೀಲಾಂಬರಿ ಮತ್ತು ಹಿಂದಿಯ ಆಶಿಯಾನ್ ಧಾರಾವಾಹಿಗಳಲ್ಲೂ ಕೂಡ ನೀತಾ ಅಶೋಕ್ ನಟಿಸಿದ್ದಾರೆ. ಸಾಲದಕ್ಕೆ 2019ರಲ್ಲಿ ತುಳು ಸಿನಿಮಾ ಜಬರ್ದಸ್ತ್ ಶಂಕರ ಈ ಒಂದು ಚಿತ್ರದ ಮೂಲಕ ಬೆಳ್ಳಿ ತೆರೆಗೆ ಪಾದಾರ್ಪಣೆ ಮಾಡ್ತಾರೆ. ಅದಾದ ನಂತರ ಕಿಚ್ಚ ಸುದೀಪ್ ಅಭಿನಯದ ವಿಕ್ರಾಂತ್ ರೋಣ ಸಿನಿಮಾದಲ್ಲಿ ಪನ್ನ ಪಾತ್ರಕ್ಕೆ ನೀತಾ ಅಶೋಕ್ ಅವರು ಜೀವ ತುಂಬುತ್ತಾರೆ. ಈ ಚಿತ್ರದ ನಟನೆಗಾಗಿ Neetha Ashok best female debut SIIMA ಪ್ರಶಸ್ತಿಯನ್ನು ಕೂಡ ಪಡೆದುಕೊಳ್ತಾರೆ. ಇದಾದ ನಂತರ ಇವರ ಜರ್ನಿ ಬಹಳ ಅದ್ಭುತವಾಗಿ ನಡೀತಾ ಇದೆ. ಇದೀಗ ನಾ ನಿನ್ನ ಬಿಡಲಾರೆ ಸೀರಿಯಲ್ ಮೂಲಕ ಮತ್ತೆ ಕಿರುತೆರೆಗೆ ಎಂಟ್ರಿ ಕೊಟ್ಟಿರ್ತಕ್ಕಂಥ ನೀತಾ ಅಶೋಕ್ ಅವರು ಸದ್ಯ ಮದುವೆಯಾಗಿ ವೈವಾಹಿಕ ಜೀವನದಲ್ಲೂ ಕೂಡ ಬ್ಯುಸಿಯಾಗಿದ್ದಾರೆ. ಇನ್ನು ನೀತಾ ಅಶೋಕ್ ಅವರು ಮೂಲತಃ ಉಡುಪಿಯವರು. ಉಡುಪಿಯ ಕುಂದಾಪುರ ಬಳಿಯ ಕೋಟಾದಲ್ಲಿ ಇವರು ಜನಿಸ್ತಾರೆ. ಅದಾದ ನಂತರ ಇವರು ಇದೀಗ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿ ಬೆಳೆದಂತಹ ನೀತಾ ಅಶೋಕ್ ಅವರು ಚಿತ್ರರಂಗ ಹಾಗೆ ಕಿರುತೆರೆ ಎರಡರಲ್ಲೂ ಕೂಡ ಸಕ್ರಿಯರಾಗಿದ್ದಾರೆ. ಇನ್ನು ಇವರ ತಂದೆಯ ಹೆಸರು ಅಶೋಕ್ ಹೆರ್ಲೆ, ತಾಯಿ ಗೀತಾ ಅಶೋಕ್ ಅಂತ ಹೇಳ್ಬಿಟ್ಟು ಇವರಿಗೆ ಸದ್ಯ 34 ವರ್ಷ ವಯಸ್ಸು. ಇನ್ನು ನೀತಾ ಅಶೋಕ್ ಅವರು ಫೆಬ್ರವರಿ 1, 1991ರಂದು ಜನಿಸ್ತಾರೆ. ಇದಾದ ನಂತರ ಇವರು ಯಶೋಧ ಸೀರಿಯಲ್ ಮೂಲಕ ಕಿರುತೆರೆಗೆ ಕಾಲಿಡ್ತಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರ್ತಕ್ಕಂಥ ನೀತಾ ಅಶೋಕ್ ಅವರು ಇದೀಗ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಸತೀಶ್ ಮೆಸ್ತಾ ಅನ್ನೋರ ಜೊತೆಗೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿರ್ತಕ್ಕಂಥ ಇವರು ಇದೀಗ ವೈವಾಹಿಕ ಜೀವನದಲ್ಲಿ ಬ್ಯುಸಿಯಾಗಿದ್ದಾರೆ ಅಂತ ಹೇಳಬಹುದು. ಇನ್ನು ನೀತಾ ಅಶೋಕ್ ಅವರು ಮದುವೆ ಆಗಿರ್ತಕ್ಕಂಥ ಸತೀಶ್ ಮೆಸ್ತಾ ಅವರು ಮೂಲತಃ ಇವರು ಉತ್ತರ ಕರ್ನಾಟಕ ಭಾಗದವರು ಅಂತ ಹೇಳಲಾಗ್ತಾ ಇದ್ದು, ಇವರ ಬಗ್ಗೆ ಇನ್ನಷ್ಟು ಮಾಹಿತಿ ಹೊರಗಡೆ ಬರಬೇಕಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.